ಗದಗ್ ಜಿಲ್ಲೆಯ ಗದಗ್ ತಾಲೂಕಿನ ಹೊಂಬಳ ಗ್ರಾಮದ ಬಳಿ ಎರಡು ಬೈಕ್‌ಗಳ ಮಧ್ಯೆ ಡಿಕ್ಕಿ ಸಂಭವಿಸಿ ಬೈಕ್ ಸವಾರರು ಗಂಭೀರವಾಗಿ ಗಾಯಗೊಂಡ ಘಟನೆ ಕಳೆದ ಬುಧವಾರ ಸಂಭವಿಸಿದೆ. ಈ ಅಪಘಾತದಲ್ಲಿ ತಲೆಗೆ ಗಂಭೀರವಾದ ಪೆಟ್ಟಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಹಾಗೂ ಕಳೆದ ದಿನಾಂಕ 30-6-2025ರಂದು ಸೋಮವಾರ ಕೆಎಸ್ಆರ್ಟಿಸಿ ಮುಂಡ್ರಿಗಿ ಸಾರಿಗೆ ಘಟಕದಲ್ಲಿ ಚಾಲಕ ವೃತ್ತಿಯಿಂದ ಸೇವಾ ನಿವೃತ್ತಿಯಾಗಿದ್ದ ಮಹಂತೇಶ್ ಮಾಗಡಿ ಇವರು ಚಿಕಿತ್ಸೆ ಫಲಕಾರಿ ಆಗದೆ ಸಾವನ್ನಪ್ಪಿದ್ದಾರೆ. ಈ ಅಪಘಾತದ ಘಟನೆಗೆ ಸಂಬಂಧಿಸಿದಂತೆ ಗದಗ್ ನಗರದ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಆ ಕಾಲೇಜ್ ಮುಂದೆ ಸರ್, ಹೊಂಬಳ ಕಾಲೇಜ್ ಮುಂದೆ ಸರ್.
ಲಘು ಬಾನ್.
ಸರ್, ಇಬ್ಬರಿಗೆ ಏಟಾಗಿದೆ.
ಬೇಡ ಬೇಡ, ಮಲ್ಕೋಸು ಬೇಡ, ಮಲ್ಕೊಂತೇನೇನ ಇಲ್ಲಿ ಇನ್ನು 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 ಇನ್ನು. ಏನ? ಯಾಕೆ ನಿಲ್ಸಿದ್ದು ಗಾಡಿನ?
ಅಣ್ಣ. ಮುಂತು.
ಇಲ್ಲೇ ನಿಂತೀವಿ, ನಮಸ್ಕಾರ ಮಾಡಿ ನಾವು ಗದಿಗೆ ಹೋಗೋರು. ಮಾತಾಗಿಂದ ಬಂದ.